ನೀವು ಸೋಷಿಯಲ್ ಮೀಡಿಯಾ ಇರಲಿ, ಯಾವ ಮೀಡಿಯಾದಲ್ಲಿ ಎಷ್ಟೇ ಬೊಬ್ಬೆ ಹೊಡೆದ್ರು ದೈವ ಅವರಿಗೆ ಒಲದಾಗಿದೆ. ಈಗಾಗಲೇ ಮುನ್ನೂರು ಕೋಟಿ ದಾಟಾಗಿದೆ, ಐನೂರು ಕೋಟಿ ಆಗಿದೆ.
ಐನೂರು ಕೋಟಿ. ಹ್ಞೂ
ಇನ್ನು ದೈವವೇ ಸ್ವಲ್ಪ ಅವ್ರ ಜೊತೆಗೆ ಹೋಗ್ತದೆ ಬಿಟ್ಟರೆ ಇನ್ನು ಅವ್ರ ವಿರುದ್ಧ ಏನು ಹೋಗೋದಿಲ್ಲ.
ಹ್ಞೂ ಹ್ಞೂ
ಮತ್ತೊಂದು, ನನ್ನಿಂದ ನನ್ನ ಹೆಸರು ಹೇಳಿ ದುಡ್ಡು ಮಾಡಿಕೊಂಡವರಿಗೆ ನಾನು ಆಸ್ಪತ್ರೆ ಸೇರಿಸ್ತೇನೆ ಅಂತ ದೈವ ಹೇಳ್ತಲ್ಲ, ಆಸ್ಪತ್ರೆಗೆ ಯಾಕೆ ಸೇರಿಸ್ಬೇಕು ದೈವ?
ಹ್ಞೂ ಪಿಲಚಂಡಿ ದೈವ. ಹ್ಞೂ
ಅಲ್ಲೇ ಮಲಗದಲ್ಲೇ ಮಲಗಿಸಿಬಿಡ್ಬೋದಲ್ಲ.
ಹ್ಞೂ
ಇನ್ನು ಆಸ್ಪತ್ರೆ ಒಂದು ಟ್ರೀಟ್ಮೆಂಟನ್ನು ಕೊಡಿಸೋದ ದೈವ?
ಹ್ಞೂ
ಇದು ಹೇಳ್ಕೊಡೋರು ಸರಿ ಹೇಳ್ಕೊಡ್ಬೇಕಲ್ಲ, ಅದು ಸ್ವಲ್ಪ ಹೇಳ್ಕೊಟ್ಟಿದ್ದು ಕೂಡ ಸರಿ ಆಗಲಿಲ್ಲ ಒಂದು.
ಹ್ಞೂ ಓಕೆ. ಹ್ಞೂ ಅದೇ ಅದೇ ಟ್ರೆಂಡ್ ಆಗ್ತಾ ಇದೆ ಶ್ರೀಗಳು.
ಆಮೇಲೆ
ಏನಂದ್ರೆ ದೈವ ಹೇಳಿದ್ದ, ದೈವ ನರ್ತಕ ಹೇಳಿದ್ದ ಅಂತ ಸಿನಿಮಾ ಡೈಲಾಗ್ ಇತ್ತಲ್ಲ ಅಂತ.
ಹಾಂ ಅದು ನಾವೀಗ ಅದು ಜನರಿಗೆ ಗೊತ್ತಾಗ್ತದೆ. ಈಗ ಈಗ ದೈವ ಹೇಳಿದರೆ ಆಸ್ಪತ್ರೆ ಸುದ್ದಿ ಮಾತಾಡೋದಿಲ್ಲ, ಡಾಕ್ಟ್ರಿಗೆ ದುಡ್ಡು ಕೊಟ್ಟು ಮಾಡಬೇಕು ಅಂತೇಳಿ ಎಲ್ಲೋ ದೈವಕ್ಕೆ ಇಂಟ್ರೆಸ್ಟ್ ಇರಬೇಕೇನೋ ಅಲ್ವಾ?
ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕೆ ಡಾಕ್ಟ್ರಿಗೆ ದುಡ್ಡು ಮಾಡಿಕೊಡ್ಬೇಕು ದೈವ?
ಹ್ಞೂ
ಪನಿಷ್ಮೆಂಟ್ ಕೊಡುವುದಾದರೆ ನೇರವಾಗಿ ಕೊಡಬೇಕು ಒಂದು, ಇದೊಂದು ಪಾರ್ಟು.
ಹ್ಞೂ ಹ್ಞೂ ನಿಜ. ಓಕೆ. ಹ್ಞೂ
ಇನ್ನು ಋಷಭ್ ಶೆಟ್ಟಿ ನಾನ್ ವೆಜ್ಜನ್ನು ಅವ್ರು ಶೆಟ್ಟರಾದ್ರಿಂದ ನಾನ್ ವೆಜ್ ದಿನ ತಿನ್ನಬೇಕಾದಂಥ ಒಂದು ಜಾತಿ, ತಿನ್ನಲೇಬೇಕಂತೇನಿಲ್ಲ, ತಿನ್ನುವಂಥದ್ದೊಂದು ಜಾತಿ, ಅದು ಅವರವ್ರ ಪದ್ಧತಿ.
ಹ್ಞೂ ಹ್ಞೂ ಅವರ ಪದ್ಧತಿ.
ಆದರೂ ಅದನ್ನು ಬಿಟ್ಟು ಮಾಡ್ತೇನೆ ಅಂದರೆ ಅವ್ರ ಭಕ್ತಿ ಅವ್ರ ಪ್ರೀತಿ ಅದು ಬೇರೆ ವಿಷಯ.
ಹ್ಞೂ ಹ್ಞೂ
ಪಂಜುರ್ಲಿ ದೈವದ ಮಾಡಿದಾರಲ್ಲ, ಪಂಜುರ್ಲಿಗೆ ಕೋಳಿ ಕೊಡಬೇಕು, ಅದು ಗೊತ್ತಾ ನಿಮಗೆ?
ಹ್ಞೂ ಹ್ಞೂ
ಪಂಜುರ್ಲಿ ಒಂದು ದೈವ ಇದೆ ಅಂತ ತುಳುನಾಡಿಗೆ ಬಂದು ಹೋಗಬೇಕು ಅಂತ ಮಾಡಿದ್ರೆ ಇಲ್ವಾ?
ಮಾಡಿದರು.
ಯೋಚನೆ ಮಾಡಿ. ಹಾಗಾದ್ರೆ ದೈವಕ್ಕೆ ಒಳ್ಳೇದು ಮಾಡಿದರೆ ಕೆಟ್ಟದ್ದು ಮಾಡಿದ್ರ?
ಹ್ಞೂ
ಆಮೇಲೆ ಅಲ್ಲಿ ಹುಚ್ಚರು ಎಲ್ಲ ಕಡೆಯೂ ಇದ್ದಾರೆ. ಈಗ ಮೈಸೂರು ದಸರಾದಲ್ಲಿ ಚಾಮುಂಡಿ ವೇಷ ಹಾಕ್ಕೊಂಡು ಓಡಾಡಿದ ಹುಚ್ಚರಿಲ್ವಾ?
ಇದ್ದಾರೆ.
ಜಾನಪದ ಕಲೆ ಅದು ಬೇರೆ.
ಹ್ಞೂ
ಅಂಗಡಿಗಳಲ್ಲೆಲ್ಲ ಭಿಕ್ಷೆ ಬೇಡ್ಕೊಂಡು ಬಂದಿದ್ದಿದ್ದೆಲ್ಲ ಚಾಮುಂಡಿ ಡ್ರೆಸ್ ಹಾಕ್ಕೊಂಡು, ಅದೆಲ್ಲ ತಪ್ಪಲ್ವಾ?
ಹ್ಞೂ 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 ಬಟ್ ಇಲ್ಲಿ.
ಚಾಮುಂಡಿ ಅಂದರೆ ಯಾರು? ಅವಳು.